ನೀವು ಪ್ರಸ್ತುತ ಕೆಲಸನ ಯಾಕೆ ಬಿಡ್ತಾ ಇದ್ದೀರಾ ಅಂದ್ರೆ why you leaving current job ಅಂತ ಕೇಳಿದ್ರೆ ಈ 5 ರೀಸನ್ ನೀವು ಯಾವತ್ತೂ ಹೇಳಕ್ ಹೋಗ್ಬಾರ್ದು. ಒಂದು, ಕಡಿಮೆ ಸಂಬಳ. ಕಡಿಮೆ ಸಂಬಳ ಅಂತ ಹೇಳಿದ್ರಿಂದ ಮನಿ ಮಾತ್ರ ನಿಮ್ಮ ಮೋಟಿವೇಶನ್ ಫ್ಯಾಕ್ಟರ್, ಕೆಲಸ ಅಲ್ಲ ಅಂತ ನಿಮ್ಮ ಇಂಟರ್ವ್ಯೂ ಅನ್ಸ್ಬೋದು. ಬ್ಯಾಡ್ ಬಾಸ್, ಕೆಟ್ಟ ಬಾಸ್ ಅನ್ನ ನೀವು ಕ್ರಿಟಿಸೈಸ್ ಮಾಡಿದ್ರೆ ಇಂಟರ್ವ್ಯೂಗೆ ನೀವೇ ಯಾಕೆ ಸಮಸ್ಯೆ ಆಗಿರ್ಬೋದು ಅಂತ ಅನ್ಕೋಬಹುದು. ಮೂರನೇದು, ನಿಮ್ಗೆ ಪ್ರಮೋಷನ್ ಅಥವಾ ಗ್ರೋತ್ ಸಿಗ್ಲಿಲ್ಲ ಅಂತ ಈ ಕೆಲ್ಸಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ ನಿಮ್ಮ ಕಡೆಯಿಂದ ಏನೋ ಪ್ರಾಬ್ಲಮ್ ಇರ್ಬೋದು, ಕಾರ್ಯಕ್ಷಮತೆ ಇಶ್ಯೂ ಇರ್ಬೋದು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ಯಾ ಅನ್ಕೋಬಹುದು. ನಾಲ್ಕನೇದು, ಕಂಪ್ನಿ ಚೆನ್ನಾಗಿಲ್ಲ ಅಂದ್ರೆ ಅವಕಾಶ ಕೊಟ್ಟ ಕಂಪ್ನಿ ಬಗ್ಗೆ ನೀವು ಗ್ರಾಟಿಟ್ಯೂಡ್ ಇಲ್ಲ ಅಂದ್ರೆ ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಅವ್ರಿಗೆ ಅವಮಾನ ಮೂಡುತ್ತೆ. ಐದನೇದು, ಜಾಬ್ ಪ್ರೊಫೈಲ್ ಉತ್ತಮ ಆಗಿಲ್ಲ ಅಂದ್ರೆ ಕೊಟ್ಟ ಕೆಲಸ ಸರಿ ಮಾಡಕ್ಕಾಗ್ತಾ ಇಲ್ಲ, ಆದ್ರಿಂದ ನೀವು ಅದನ್ನ ತಪ್ಪಿಸ್ಕೊಳ್ಳೋಕೆ ಇಲ್ಲಿ ಹೊಸ ಜಾಬ್ಗೆ ಬಂದಿದ್ದೀರಾ ಅನ್ಕೋಬಹುದು. ಆದ್ರಿಂದ ನೀವು ವೈ you living job ಅಂತ ಹೇಳಿದ್ರೆ ಈ 5 ರೀಸನ್ ದಯವಿಟ್ಟು ಅವಾಯ್ಡ್ ಮಾಡಿ. ನಿಮಗೆ ಇಂಟರ್ವ್ಯೂನಲ್ಲಿ ಈ ಕೆಲಸ ಯಾಕೆ ಬಿಡ್ತಿದ್ದೆ ಅಂತ ಕೇಳಿದಾಗ ನಿಮ್ಮ ಉತ್ತರ ಒಳ್ಳೆ ಸಂಬಳಕ್ಕಾಗಿ ಅಂತ ಇದ್ರೆ ನಾನ್ ಹೇಳೋ ಈ 2 ಅಂಶಗಳನ್ನ ದಯವಿಟ್ಟು ಇಟ್ಕೊಂಡು ನಿಮ್ಮ ಉತ್ತರನ ರೆಡಿ ಮಾಡ್ಕೊಳ್ಳಿ. ನಿಮ್ಮ ಇಂಟರ್ವ್ಯೂರು ನಿಮ್ಮ ರೆಸ್ಯೂಮ್ ನೋಡಿ ಈ ನಾನು ಹೇಳೋ ಪಾಯಿಂಟ್ಸ್ ನ ಖಂಡಿತ ಗಮನಿಸಿರ್ತಾರೆ. ಒಂದು, ನಿಮ್ಮ ಎಕ್ಸ್ಪೀರಿಯನ್ಸ್ ಅಂದ್ರೆ ನಿಮ್ಮ ಅನುಭವಕ್ಕೆ ಈಗಿನ ಸಂಬಳ ಸರಿಯಾಗಿದೆಯಾ? ಯಾಕಂದ್ರೆ ಅನುಭವವು ಸಾಮರ್ಥ್ಯ ಮತ್ತು ವಿಶ್ವಾಸಾರ್ಹತೆ ಮತ್ತು ಫಲಿತಾಂಶಗಳನ್ನು ನೀಡುವ ಸಾಮರ್ಥ್ಯನ ಹೇಳುತ್ತೆ. ಇನ್ನೊಂದು, ನಿಮ್ಮ ಸ್ಕಿಲ್ಸ್ ಅಂದ್ರೆ ಕೌಶಲ್ಯ ಹಾಗೂ ಎಕ್ಸ್ಪರ್ಟೀಸ್ ಅಂದ್ರೆ ಪರಿಣಿತಿ ವಿಶೇಷ ಆಗಿದ್ರೆ ಅದಕ್ಕೆ ಪ್ರಸ್ತುತ ಮಾರ್ಕೆಟ್ ಅಲ್ಲಿ ಬೇಡಿಕೆ ಇದ್ದರೆ ಖಂಡಿತ ನೀವು ಈ ಅಂಶವನ್ನು ನಿಮ್ಮ ಉತ್ತರದಲ್ಲಿ ಹೇಳ್ಬೇಕಾಗತ್ತೆ. ಆಗ ಇಂಟರ್ವ್ಯೂಗೆ ನೀವು ಈ ಸಂಬಳ ಯಾಕೆ ಕೇಳ್ತಾ ಇದ್ದೀರಾ ಅಂತ ಗೊತ್ತಾಗುತ್ತೆ.